ದೇವರಾದ ಯೇಸು ಕ್ರಿಸ್ತನ ಮಧುರವಾಗಿರ್ತಕ್ಕಂಥ ನಾಮದಲ್ಲಿ ಎಲ್ಲರಿಗೂ ಪ್ರೈಸ್ ಲಾರ್ಡ್, ಜೈ ಕ್ರಿಸ್ತ್. ಓಕೆ, ಪ್ರೀತಿಯ ದೇವರ ಮಕ್ಕಳೇ, ಒಂದು ವಾಕ್ಯ ನಾವೇನು ಮಾಡೋಣ ಅಂದ್ರೆ ನೋಡಿಕೊಳ್ಳೋಣ. ಕೀರ್ತನೆಗಳು ಒಂದೂರ ಇಪ್ಪತ್ತೆಂಟನೇ ಅಧ್ಯಾಯ, ಅದರಲ್ಲಿ ಒಂದನೇ ವಚನ. ಕೀರ್ತನೆ ಒಂದೂರ ಇಪ್ಪತ್ತೆಂಟನೇ ಅಧ್ಯಾಯ, ಅದರಲ್ಲಿ ಒಂದನೇ ವಚನ. ಯೆಹೋವನಲ್ಲಿ ಭಯಭಕ್ತಿಯುಳ್ಳವನಾಗಿ ಆತನ ಮಾರ್ಗಗಳಲ್ಲಿ ನಡೆಯುವವನು ಧನ್ಯನು. ಈ ದಿನದ ಒಂದು ದೇವರ ವಾಕ್ಯ ಈ ರೀತಿಯಾಗಿರ್ತಕ್ಕಂಥದ್ದಾಗಿದೆ. ಯೆಹೋವನಲ್ಲಿ ಭಯಭಕ್ತಿಯುಳ್ಳವನಾಗಿ ಆತನ ಮಾರ್ಗಗಳಲ್ಲಿ ನಡೆಯುವವನು ಧನ್ಯನು ಎಂಬುದಾಗಿ ದೇವರ ವಾಕ್ಯ ಇವತ್ತಿನ ದಿನದಲ್ಲಿ ನಿಮ್ಮೊಂದಿಗೆ ಮಾತನಾಡ್ತಕ್ಕಂಥದ್ದಾಗಿದೆ. ಪ್ರೀತಿಯ ದೇವರ ಮಕ್ಕಳೇ, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಾ? ಆರಾಮಾಗಿದ್ದೀರಾ? ನೀವು ಎಲ್ಲಿಂದ ವೀಕ್ಷಿಸ್ತಾ ಇದ್ದೀರಿ, ನೀವು ಎಲ್ಲಿಂದ ಈ ವಿಡಿಯೋ ನೋಡ್ತಾ ಇದ್ದೀರಿ ಎಂಬುದಾಗಿ ಈ ಒಂದು ಕಮೆಂಟಲ್ಲಿ ನೀವು ನಮಗೇನು ಮಾಡ್ರಿ ಅಂದ್ರೆ ಕಮೆಂಟ್ಗಳು ಏನು ಮಾಡ್ರಿ ಅಂದ್ರೆ ಮಾಡ್ರಿ. ಈ ಒಂದು ವಿಡಿಯೋಗಳು ಏನು ಮಾಡ್ರಿ ಅಂದ್ರೆ ನೀವು ಏನು ಮಾಡ್ರಿ ಅಂದ್ರೆ ನೋಡ್ರಿ ಅಂತ ನಿಮಗೆ ನಾನೇನು ಮಾಡ್ತೀನಿ ಅಂದ್ರೆ ಪ್ರೋತ್ಸಾಹ ಮಾಡುವುದಕ್ಕಾಗಿ ಇಷ್ಟವುಳ್ಳವನಾಗಿದ್ದೇನೆ. ದಿನಾಲೂ ದೇವರ ವಾಕ್ಯ ನೀವಿರ್ತಕ್ಕಂಥ ಜಾಗದಲ್ಲಿ ನಿಮಗೆ ತಲುಪಿಸ್ತಕ್ಕಂಥ ಒಂದು ಪ್ರಯತ್ನ ನಾವೇನು ಮಾಡ್ತಿದ್ದೇವೆ ಅಂದ್ರೆ ನಾವು ಮಾಡ್ತಾ ಇದ್ದೇವೆ. ಪ್ರೀತಿಯ ದೇವರ ಮಕ್ಕಳೇ, ಒಂದು ವಾಕ್ಯ ನಾವು ನೋಡುವಾಗಿದೆ, ಯೆಹೋವನಲ್ಲಿ ಭಯಭಕ್ತಿ ಉಳ್ಳವನಾಗಿ. ನಾವು ದೇವರಲ್ಲಿ ಭಯ ಮತ್ತು ಭಕ್ತಿ ಉಳ್ಳ ನಾವು ನಡೆಯಬೇಕಾಗಿದೆ. ದೇವರಿಗೆ ನಾವು ಭಯಪಟ್ಟವರಾಗಿ, ಪಾಪವನ್ನು ಬಿಟ್ಟವರಾಗಿ ದೇವರ ದಾರಿಯಲ್ಲಿ ನೀವು ನಡೆಯುವಾಗ, ದೇವರ ದಾರಿಯಲ್ಲಿ ನಾವು ನಡೆಯುವಾಗ, ದೇವರ ಮಾರ್ಗದಲ್ಲಿ ನಾನು ಜೀವಿಸುವಾಗ, ದೇವರ ಮಾರ್ಗದಲ್ಲಿ ನೀವು ಜೀವಿಸುವಾಗ ನೀವು ಧನ್ಯರಾಗಿದ್ದೀರಿ, ನೀವು ದೇವರ ಮಕ್ಕಳಾಗಿದ್ದೀರಿ, ನೀವು ಆತನಿಗೆ ಬಹಳವಾಗಿ ಪ್ರಿಯವಾಗಿರ್ತಕ್ಕಂಥ ಒಂದು ಜನವಾಗಿದ್ದೀರಿ ಪ್ರೀತಿಯ ದೇವರ ಮಕ್ಕಳೇ. ಅದಕ್ಕೋಸ್ಕರ ದೇವರ ವಾಕ್ಯ ನಮ್ಮೊಂದಿಗೆ ಏನ್ ಮಾಡ್ತಂದ್ರೆ ಅದು ಮಾತನಾಡ್ತಕ್ಕಂಥದ್ದಾಗಿದೆ. ಯೆಹೋವನಲ್ಲಿ ಭಯಭಕ್ತಿ ಉಳ್ಳವರಾಗಿ ಆತನ ಮಾರ್ಗಗಳಲ್ಲಿ ನಡೀತಕ್ಕಂಥವ್ರು ಏನಾಗಿದ್ದಾರೆ ಅಂದ್ರೆ ಧನ್ಯರಾಗಿದ್ದಾರೆ. ದೇವರು ತಾನೇ ಈ ಒಂದು ವಾಕ್ಯದಿಂದ ನಿಮ್ಮೆಲ್ಲರನ್ನು ಏನ್ ಮಾಡಲಿ ಅಂದ್ರೆ ಆಶೀರ್ವಾದ ಮಾಡಿ ನಡೆಸಲಿ ಅಂತ ನಾನೇನ್ ಮಾಡ್ತೀನಿ ಅಂದ್ರೆ ನಿಮಗ ಕೇಳಿಕೊಳ್ತಕ್ಕಂಥವನಾಗಿದ್ದೇನೆ. ಪ್ರಾರ್ಥನೆ ಮಾಡೋಣ. ಸ್ತೋತ್ರಪ್ಪ ದೇವ್ರೇ, ನಿನ್ನ ವಾಕ್ಯದಲ್ಲಿ ನಾವು ನೋಡುತ್ತೇವೆ ಸ್ವಾಮಿ, ಯೆಹೋವನಲ್ಲಿ ಭಯಭಕ್ತಿಯುಳ್ಳವರಾಗಿ ಆತನ ಮಾರ್ಗಗಳಲ್ಲಿ ನಡೀತಕ್ಕಂಥವನು ಧನ್ಯನೆಂಬುದಾಗಿ ನಿನ್ನ ವಾಕ್ಯದಲ್ಲಿ ನಾವು ನೋಡುತ್ತೇವೆ ಸ್ವಾಮಿ. ನಿನ್ನ ಮಕ್ಕಳು ನಿನ್ನಲ್ಲಿ ಭಯ ಮತ್ತು ಭಕ್ತಿ ಉಳ್ಳವರಾಗಿ ನಿನ್ನ ಮಾರ್ಗದಲ್ಲಿ ಜೀವಿಸ್ತಕ್ಕಂಥ ಸೌಭಾಗ್ಯ ಅವರಿಗೆ ಕೊಡು ಕರ್ತನೆ. ಅವರ ಕೆಲಸಗಳಿಗೆ ನಾವು ಬ್ಲೆಸ್ ಮಾಡುತ್ತೇವೆ, ಅವರ ಮಕ್ಕಳಿಗೆ ನಾವು ಬ್ಲೆಸ್ ಮಾಡುತ್ತೇವೆ, ಅವರ ಮನೆಯವರಿಗೆ ನಾವು ಬ್ಲೆಸ್ ಮಾಡುತ್ತೇವೆ ಸ್ವಾಮಿ. ಇವರೆಲ್ಲರನ್ನು ಕರ್ತನೆ ನೀನೇ ಅಪ್ಪ ಯೇಸುವೆ ಆಶೀರ್ವದಿಸು, ನಡೆಸು. ಬೇಗನೆ ಬರಲಿರುವ ಯೇಸಪ್ಪ ನಿನ್ನ ನಾಮದಲ್ಲಿ ಪ್ರಾರ್ಥನೆ ಮಾಡಿ ಬೇಡಿಕೊಳ್ತಾ ಇದ್ದೀವಿ ನಮ್ಮ ತಂದೆ. ಆಮೇನ್, ಆಮೇನ್. Praise Lord.